ನಿನ್ನೆ ನಾನು chaluvarayaswamy ಅವರ ನೇತೃತ್ವದಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯ ಶಾಸಕರು ರವಿಯವರು, ಉದಯ್ ಅವರು, ಗೂಳಿಗೌಡರು, ನಮ್ಮ ಶ್ರೀರಂಗಪಟ್ಟಣದ ಶಾಸಕರು ರಮೇಶ್ ಬಂಡಿ ಸಿದ್ದೇಗೌಡರು, ನಾವೆಲ್ಲ ಕೂತು ಚರ್ಚೆ ಮಾಡಿದ್ದೇವೆ. ಮಂಡ್ಯ ಮತ್ತು ಕೆ ಆರ್ ಎಸ್ನ ಸಮಸ್ಯೆ ಬಗ್ಗೆ ಚರ್ಚೆ ಮಾಡಿದ್ದೇವೆ. ಇಬ್ಬರು ಅಧಿಕಾರಿಗಳನ್ನ ಕೂಡ ನಮ್ಮ ಜಿಲ್ಲಾಧಿಕಾರಿಗಳಾದಿಯಾಗಿ ಎಲ್ಲರೂ ಕೂಡ ನಾವು ಆಹ್ವಾನಿಸಿ, ಫಸ್ಟು ನಾವು ಮೈಸೂರು ಶುಗರ್ಸ್ ಏನು ಇತಿಹಾಸ ಉಳ್ಳಂಥ ಒಂದು ಫ್ಯಾಕ್ಟ್ರಿ ಇದೆ, ಅದನ್ನು ಯಾವ ರೀತಿ ಉಳಿಸ್ಕೊಳ್ಬೇಕು, ಅದರಿಂದ ರೈತರಿಗೆ ಯಾವ ರೀತಿ ಅನುಕೂಲ ಆಗಬೇಕು ಅಂತೇಳಿ ಚುನಾವಣಾ ಸಂದರ್ಭದಲ್ಲಿ ನಮ್ಮ ಜಿಲ್ಲಾ ಸಚಿವರ ಒತ್ತಡದ ಮೇಲೆ ನಮ್ಮ ಮ್ಯಾನಿಫೆಸ್ಟಲ್ಲೂ ಅದಕ್ಕೆ ಸೇರಿಸಿದ್ದೆ ನಾವು. ಸೊ ಕೊಟ್ಟ ಮಾತನ್ನು ಉಳಿಸ್ಕೊಳ್ಬೇಕು, ಆ ದೃಷ್ಟಿಯಿಂದ ನಿನ್ನೆ ಎಲ್ಲ ಕರೆದು ಚರ್ಚೆ ಮಾಡಿದ್ದೇವೆ. ವಯಬಲ್ ಮಾಡಬೇಕು, ಆ ರೈತರಿಗೆ ಅನುಕೂಲ ಮಾಡಬೇಕು. ಹೊಸದಾಗಿ ಹೊಸ ಫ್ಯಾಕ್ಟ್ರಿ ಮಾಡೋದನ್ನ ಒಳ್ಳೇದಾ, ಇಲ್ಲ ಅಂದರೆ ಇರೋ ಫ್ಯಾಕ್ಟ್ರಿಗೆ ಏನೇನು ಎಕ್ವಿಪ್ಮೆಂಟ್ಸ್ನ ಆ್ಯಡ್ ಮಾಡಿಬಿಟ್ಟು ಕೊಡೋಕ್ಕೆ ಸಾಧ್ಯನಾ ಅಂತೇಳಿ ಸೊ ಅದೆಲ್ಲ ಚರ್ಚೆ ಮಾಡಿದ್ದೇವೆ. ಟೆಕ್ನಿಕಲ್ ಕಮಿಟಿ ರಿಪೋರ್ಟ್ ಕೂಡ ನಾವೆಲ್ಲ ಗಮನಿಸಿದ್ದೇವೆ. ಈಗೇನು ಫಸ್ಟು ಐದು ಸಾವಿರ ಟಿ ಸಿ ಡಿ ಇದೆ, ಎರಡು ಆಪ್ಷನ್ಸ್ ಇದೆ. ಹತ್ತು ಸಾವಿರ ಟಿ ಸಿ ಡಿ ಮಾಡಬೇಕು, ಆಮೇಲೆ ಹತ್ತು ಸಾವಿರ ಟಿ ಸಿ ಡಿ ಫ್ಯಾಕ್ಟ್ರಿ ಮಾಡಿದ್ರೆ ಅದಕ್ಕೆ ಕಬ್ಬು ಬೇಕು. ಕಬ್ಬು ಎಲ್ಲಿಂದ ತರೋದು, ಎಷ್ಟಿದೆ, ಅಕ್ಕಪಕ್ಕ ಫ್ಯಾಕ್ಟ್ರಿಗಳ ಪರಿಸ್ಥಿತಿ ಏನಿದೆ, ಈಲ್ಡ್ ಏನು ಬರ್ತಾ ಇದೆ. ಬೇರೆ ಕಡೆಲ್ಲ ಉತ್ತರ ಕರ್ನಾಟಕದಲ್ಲೆಲ್ಲ ಹನ್ನೊಂದು ಹನ್ನೊಂದುವರೆ ಬರ್ತಾ ಇದೆ, ನಮ್ಮಲ್ಲಿ ಏಳು ಆರೂವರೆ ಇಷ್ಟರ ಮೇಲೆ ನಮಗೆ ಈಲ್ಡ್ ಹೋಗ್ತಾ ಇಲ್ಲ, ವಯಬಿಲಿಟಿ ಫ್ಯಾಕ್ಟ್ರಿಗೆ ಆಗ್ತಾ ಇಲ್ಲ. ಇದಕ್ಕೆ ಏನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಎಲ್ಲ ನಮ್ಮ ಅಧಿಕಾರಿಗಳ ಹತ್ರ, ನಮ್ಮ ಪ್ರತಿನಿಧಿಗಳ ಹತ್ರ ಚರ್ಚೆ ಮಾಡಿದ್ದೇವೆ. ಸೊ ಈಗೇನು ಫಸ್ಟು ಐದು ಸಾವಿರ ಟಿ ಸಿ ಡಿ ಇದೆ, ಅದನ್ನು ಕಂಪ್ಲೀಟ್ ವಯಬಲ್ ಮಾಡಲಿಕ್ಕೆ ಅದನ್ನು ಮಾಡೋಂಥದ್ದು ಒಂದು ಅಭಿಪ್ರಾಯ ಬಂದಿದೆ. ಮುಂದಕ್ಕೆ ನಾವೆಲ್ಲ ಕೂತ್ಕೊಂಡು ಶುಗರ್ ಮಿನಿಸ್ಟ್ರು, ಡಿಸ್ಟಿಕ್ ಮಿನಿಸ್ಟ್ರು ನಾವೆಲ್ಲ ಕೂತ್ಕೊಂಡು ಇನ್ನೊಂದು ರೌಂಡ್ ಮಾತಾಡಿ, ನಮ್ಮ ಸ್ಥಳೀಯ ಶಾಸಕರು ರವಿಯವರು ಕೂಡ ಕೆಲವು ಅನೇಕ ಸಲಹೆಗಳನ್ನು ಕೂಡ ಕೊಟ್ಟಿದ್ದಾರೆ. ನಾವು ವಯಬಿಲಿಟಿ ಮುಖ್ಯ, ರೈತರಿಗೂ ಕೂಡ ಈ ಒಂದು ಫ್ಯಾಕ್ಟ್ರಿ ಬಗ್ಗೆ ಏನೋ ಒಂದು ನಂಬಿಕೆ ಇದೆ, ಆ ನಂಬಿಕೆನ ಉಳಿಸ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ತೀರ್ಮಾನವನ್ನು ಮಾಡಿದ್ದೇವೆ. ಸೊ ಸದ್ಯಕ್ಕೆ ಫೈನಾನ್ಷಿಯಲ್ ಸ್ಟ್ರಕ್ಚರ್ ಕೂಡ ಮಾಡಿ, ಏಕೆಂದರೆ ಒಳ್ಳೆ ಆಸ್ತಿ ಇದೆ, ಆಸ್ತಿನ ಉಳಿಸ್ಕೊಂಡು ರೈತರಿಗೋಸ್ಕರ ಅದು ಸಮರ್ಪಕವಾಗಿ ಮೊದಲಿಂದ ಇರಲಿ ಅಂತೇಳಿ ಕೆಲವ್ರಿಗೆಲ್ಲ ಪ್ಲಾನ್ ಆಫ್ ಆ್ಯಕ್ಷನ್ ರೆಡಿ ಮಾಡಿ ಅಂತ ಹೇಳಿದ್ದೇವೆ. ಇದೊಂದು ಮೀಟಿಂಗನ್ನು ಮಾಡಿದ್ದೇವೆ.
ವೈಂಡ್ ಅಪ್ ರೀತಿಯ ಇದು ಮಾಡೋ ಪ್ಲಾನ್ ಏನು?
ಸಿ ಓ ಅಲ್ಲ, ಇರೋ ಫ್ಯಾಕ್ಟ್ರಿನ ಫುಲ್ ಫಸ್ಟು ಐದು ಸಾವಿರ ಟಿ ಸಿ ಡಿನ ಚಾಲ್ತಿ ಆಗಿ ಅದರಿಂದ ಎಥನಾಲ್ ಪ್ಲ್ಯಾಂಟು, ಪವರ್ ಪ್ಲ್ಯಾಂಟು ಎಲ್ಲ ಕೂಡ ನಡೆದು ಅದು ಫೈನಾನ್ಷಿಯಲಿ ವಯಬಿಲಿಟಿ ಬರಬೇಕು. ರೈತರಿಗೆ ಫಸ್ಟು ಅದಕ್ಕೆ ಕಬ್ಬು ಕೊಡಲಿಕ್ಕೆ ಐದು ಸಾವಿರ ಟಿ ಸಿ ಡಿ ಕೊಡಲಿಕ್ಕೆ ಆ ರೈತರುಗಳಿಗೆ ಉತ್ತೇಜನವನ್ನು ಕೊಡಬೇಕು. ನಾವೆಷ್ಟೇ ದೊಡ್ಡ ಫ್ಯಾಕ್ಟ್ರಿ ಮಾಡೋದು ದೊಡ್ಡದಲ್ಲ, ಒಂದು ವರ್ಷದಲ್ಲಿ ಅನೌನ್ಸ್ಮೆಂಟ್ ಮಾಡೋಂಥ ಅವಕಾಶ ಇದೆ. ಆದರೆ ಫ್ಯಾಕ್ಟ್ರಿ ಫಸ್ಟು ರೈತರು ಕೊಡೋ ಫ್ಯಾಕ್ಟ್ರಿ ರೈತರನ್ನ ನಾವು ರೆಡಿ ಮಾಡಬೇಕಲ್ಲ. ಆಮೇಲೆ ಒಳ್ಳೆ ಕಬ್ಬನ್ನು ಕೂಡ ಈ ಸ ತಳಿನ ಕೂಡ ಇಲ್ಲಿ ನಾವು ಮಾಡಬೇಕು. ಭಾಳ ರೈತರು ನಮಗಿರೋಂಥ ರಿಪೋರ್ಟ್ಸ್ ಪ್ರಕಾರ ನಮ್ಮ ಎಮ್ ಡಿ ಅವರು, ನಮ್ಮ ಬೇರೆ ಬೇರೆ ಇಲಾಖೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟು, ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಅವ್ರು ಹೇಳೋ ಪ್ರಕಾರ ಈ ಮಳೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ತೊಂದರೆ ಕೊಡತ್ತಾ ಇದ್ರಿಂದ ಕಬ್ಬಿಂದ ಶಿಫ್ಟ್ ಆಗ್ತಾ ಇದ್ದಾರೆ. ಬೇರೆ ಕಮರ್ಷಿಯಲ್ ರೈಸ್ ಕ್ರಾಪ್ಗೆ, ಬೇರೆ ಬೇರೆ ಕ್ರಾಪ್ಗೆ ರೈತರುಗಳೆಲ್ಲ ಹೋಗ್ತಾ ಇದ್ದಾರೆ. ಎರಡು ಸಾವಿರ ರೈತರು ಮಾತ್ರ ಬಿಗಿಯಾಗಿ ಕಬ್ಬಿನ ಮೇಲೆ ನಿಂತಿದ್ದಾರೆ. ಮಿಕ್ಕಿದವರೆಲ್ಲ ಬೇರೆ ಬೇರೆ ಕ್ರಾಪ್ಗೆ ಶಿಫ್ಟ್ ಆಗಿದ್ದಾರೆ. ತೆಂಗು ಹಾಕ್ತಾ ಇದ್ದಾರೆ, ಅಡಿಕೆ ಹಾಕ್ತಾ ಇದ್ದಾರೆ, ಬೇರೆ ತರಕಾರಿಗಳು ಹಾಕ್ತಾ ಇದ್ದಾರೆ, ಭತ್ತ ಹಾಕ್ತಾ ಇದ್ದಾರೆ ಅಂತ ಈ ರೀತಿ ಎಲ್ಲ ಸ್ವಲ್ಪ ಎಲ್ಲ ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಇದಕ್ಕೆ ಏನು ಮಾಡಬೇಕು ಅನ್ನೋದು ಕೂಡ ನಾವೆಲ್ಲ ಯೋಚನೆಯನ್ನು ನಾವು ಮಾಡಿದ್ದೇವೆ.
ಸರ್, ಟೆಕ್ನಿಕಲ್ ರಿಪೋರ್ಟ್ ಏನು ಹೇಳಿದೆ?
ಟೆಕ್ನಿಕಲ್ ರಿಪೋರ್ಟ್ ಹೇಳಿದ್ದೆ, ಫಸ್ಟು ನೀವು ಐದು ಸಾವಿರ ಟಿ ಸಿ ಡಿನ ಕಂಪ್ಲೀಟ್ ಇರೋಂಥ ಹೊಸ್ದಾಗಿ ಏನು ಹಿಂದೆ ಜೋಡಿಸಿತ್ತು ಅದಕ್ಕೆ ಏನೇನು ಬೇಕು ಪವರ್ ಸೆಕ್ಟರು, ಎಥನಾಲ್ ಸೆಕ್ಟರು ಅದನ್ನೆಲ್ಲ ಕೂಡ ನೀವು ಆ್ಯಡ್ ಮಾಡಿ ಅಂತ ಹೇಳಿದೆ.
ಕಬ್ಬು ಸಪ್ಲೈ ಸ್ಕೇರ್ಸಿಟಿ ಇದೆಯಾ
ಈಗ ನಮ್ಮ ನಿಜಲಿಂಗಪ್ಪ ಇನ್ಸ್ಟಿಟ್ಯೂಟ್ ಏನಿದೆ ಬೆಳಗಾಂ, ಅವರು ಬಂದಿದ್ದಾರೆ. ಹೊರಗಡೆ ರಾಜ್ಯದಿಂದನೂ ಕೂಡ ಒಂದು ಟೀಮ್ ಬಂದು ಎಲ್ಲ ಒಂದು ರಿಪೋರ್ಟ್ ಕೊಟ್ಟಿದೆ. ಆ ಪ್ರಕಾರ ನಾವು ಕೂಡ ಅವ್ರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಳಬೇಕಾಗಿದೆ.
ಸರ್? ಈಗ ಆ ಜಿಲ್ಲೆಯಲ್ಲಿ ಕಬ್ಬು ಸಪ್ಲೈ ಮಾಡ್ತಾ ಇರೋದೇನೋ ಶಾರ್ಟೇಜ್ ಇದೆಯಾ?
ಈ ರೈತರು ಈಗ ಭಾಳ ಜಾಸ್ತಿ ಇದೆ ಕಬ್ಬು ಇಲ್ಲಿ ಜಾಸ್ತಿ ಇದೆ ಅಂತ ಅಂದರೆ ಇಲ್ಲಿ ಐದು ಫ್ಯಾಕ್ಟ್ರಿ ಇದೆಯಲ್ಲ, ಪ್ರೈವೇಟ್ ಫ್ಯಾಕ್ಟ್ರಿ ಇದೆ.
ಹ್ಞೂ
ಒಂದು ಏಳುವರೆ ಸಾವಿರ ಟಿ ಸಿ ಡಿ ಇದೆ, ಅದು ಐದು ಸಾವಿರ ಕೆ ಎಮ್ ದೊಡ್ಡಿದೆ. ಇಲ್ಲಿದು ಈಗಾಗಲೇ ಅಪ್ಗ್ರೇಡ್ ಆಗಿದೆ, ಪಾಂಡವಪುರದ್ದು ಕೂಡ ಅಪ್ಗ್ರೇಡ್ ಆಗಿದೆ. ಕೆ ಆರ್ ಪೇಟೆ ಪಕ್ಕದಲ್ಲೇ ಇದಿದೆ, ನಮ್ಮ ಚ ಚ ಚನ್ನರಾಯಪಟ್ಟಣ ಇದೆ,
Koramangala, K R Pete.
ಅವೆಲ್ಲ ಇದೆ. ಎಲ್ಲದಕ್ಕೂ ಕೂಡ ಸಸ್ಟೈನ್ ಆಗಬೇಕು. ಬಟ್ ಈ ಫ್ಯಾಕ್ಟ್ರಿಗೂ ಕೂಡ ಏರಿಯಾ ಇದೆ, ಬಟ್ ರೈತರು ಶಿಫ್ಟ್ ಆಗ್ಬಿಟ್ಟಿದ್ದಾರೆ, ಕಬ್ಬು ಬಿಟ್ಟು ಬೇರೆ ಇದಕ್ಕೆ ಶಿಫ್ಟ್ ಆಗ್ಬಿಟ್ಟಿದ್ದಾರೆ.
ಸದ್ಯಕ್ಕೆ ಹೊಸ ಕಾರ್ಖಾನೆ ಪ್ರಾಜೆಕ್ಟ್ ಡ್ರಾಪ್ ಅಂತಾನ
ಯಾಕಾಗಿದ್ದಾರೆ ಅಂದರೆ,
ಡ್ರಾಪ್ ಅಂತ ಏನಿಲ್ಲ, ಫಸ್ಟು ನಾವು ಬೇಸಿಕ್ ರಾ ಮೆಟೀರಿಯಲ್ನ ಮಾಡಿ ಒಂದು ಈಗೇನು ಇರೋ ಯೂನಿಟ್ನ ಅದಕ್ಕೆ ಏನೇನು ವಯಬಿಲಿಟಿ ಬರೋಕ್ಕೆ ಏನು ಮಾಡಬೇಕು ಫಸ್ಟ್ ಅದನ್ನು ಮಾಡ್ತೀವಿ.
ಸಿ ಕಬ್ಬಿಂದ ಯಾಕೆ ರೈತರು ಶಿಫ್ಟ್ ಆಗ್ತಾರೆ ಅಂದರೆ ಸರ್, ಅವ್ನಿಗೆ ಒಂದು ವರ್ಷ ಅಷ್ಟು ಕೆಲಸ ಮಾಡಿದ್ರು ಕೂಡ ಅವ್ನಿಗೆ ಈಲ್ಡ್ ಸಿಗಲ್ಲ, ಬೆಲೆ ಸಿಗಲ್ಲ. ಅದಕ್ಕೆ ಬೇಕಾದಂಥ ಪೂರಕ ವ್ಯವಸ್ಥೆಗಳನ್ನು ಈ ಕೃಷಿ ಇಲಾಖೆಯ ಸಂಬಂಧಪಟ್ಟವರು ಸ್ವಲ್ಪ ಪೂರಕ ಮಾಡಿದ್ರೆ ಅವ್ರು ಕಬ್ಬನ್ನು ಬೆಳೀತಾರೆ, ಉಳಿಸ್ಕೊಳ್ತಾರೆ.
ಅದಕ್ಕೆ ನಾವು ಮಾತಾಡ್ತಾ ಇರೋದು ಅದನ್ನೇ, ಆ ವಯಬಿಲಿಟಿನೇ ನೋಡ್ತಾ ಇದ್ದೀವಿ. Thank you.
ಆದ್ರೆ ಈಗ ಮೈಶುಗರ್ಗೆ ಮೊದಲು ಎದುರಾಗಿರೋದು ಆಳುಗಳ ಸಮಸ್ಯೆ.
ಕಟಾವು ಕಟಾವಿಗೆ ಆಳುಗಳ ಸಮಸ್ಯೆ ಇದೆ. ರೈತರು ಆಲೆ ಹದಿನಾಲ್ಕು ತಿಂಗಳಾಗಿದೆ
ಅದೆಲ್ಲ ಅದೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಆಳುಗಳೆಲ್ಲ ಹಾಕ್ತಾರೆ. ಅದೆಲ್ಲ ನಾವು ಪ್ರೈವೇಟ್ ಅವ್ರಿಗೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟು ಅದಕ್ಕೆಲ್ಲ ಸಮಸ್ಯೆ ಏನಾಗೋದಿಲ್ಲ. ಫಸ್ಟು ಅವ್ರಿಗೆ ಒಳ್ಳೆ
ಬೆಲೆ ಸಿಗಬೇಕಂದ್ರೆ
ಬೆಲೆ ಸಿಗಬೇಕು, ನಂಬರ್ ಒನ್. ಆ ರೈತರು ಕಂಟಿನ್ಯೂಟಿ ಇಟ್ಕೋಬೇಕು. ಮಧ್ಯ ಮಧ್ಯ ಒಂದೊಂದು ಈ ಥರ ಬರಗಾಲ ಬಂತು ಅಂದರೆ ಅವ್ರು ನೀರಿಲ್ಲದೆ ಏನು ಮಾಡ್ತಾರೆ, ಕಬ್ಬು ಹೆಂಗೆ ಬೆಳೀತಾರೆ, ಇವೆಲ್ಲ ಸಮಸ್ಯೆ ಇದೆ. ನಂಬರ್ ಟು, ಎರಡನೇದು ತಮಗೆ ಬಿಳುಗುಂಡು ಈಗ ನೀರು ಕಾವೇರಿ ನೀರಿನಲ್ಲೇ ತಾವೆಲ್ಲ ಗಮನಿಸಿದ್ದೀರಿ, ಮಳೆ ಇರಲಿಲ್ಲ, ಇಲ್ಲೂ ಮಳೆ ಇಲ್ಲ, ಬಟ್ ಮಳೆ ಬರೋ ಜಾಗದಲ್ಲಿ ಬರ್ತಾ ಇದೆ, ಬಂದು ಈಗ ಸ್ವಲ್ಪ ನಿಂತೋಗಿದೆ. ನಮಗೆ ಆ್ಯಸ್ ಆನ್ ಟುಡೇ ಐವತ್ತು ಟಿ ಎಮ್ ಸಿ ನಾವು ಬಿಳುಗುಳ್ಳಲ್ಲಿ ಈಗ ಬಿಡಬೇಕಾಗಿತ್ತು. ಐವತ್ತು ಟಿ ಎಸ್ ಐವತ್ತು ಐವತ್ತೊಂದು ಟಿ ಎಮ್ ಸಿ ನಾವು ಇವತ್ತುವರೆಗೂ ನಮಗೆ ಲೆಕ್ಕಾಚಾರದಲ್ಲಿ ನಮಗೆ ಬಿಡಬೇಕಾಯ್ತು. ಸೊ ನಾವು ಎಕ್ಸಸ್ ಈಗಾಗಲೇ ತೊಂಬತ್ತಾರು ಟಿ ಎಮ್ ಸಿನ ಎಕ್ಸಸ್ ಬಿಟ್ಟಿದ್ದೀವಿ, ಎಕ್ಸಸ್ ಬಿಟ್ಟಿದ್ದೀವಿ. ನೂರ ಎಪ್ಪತ್ತೇಳು ಟಿ ಎಮ್ ಸಿಲಿ ನಾವು ನೂರ ನಲವತ್ತೊಂಬತ್ತು ಟಿ ಎಮ್ ಸಿ ಈಗಾಗಲೇ ಬಿಟ್ಟುಬಿಟ್ಟಿದ್ದೀವಿ. ಬಹುಶಃ ಇವತ್ತು ನೂರೈವತ್ತು ತಲುಪಿರ್ಬೋದು ಅಂತ ಕಾಣ್ತದೆ ಇಷ್ಟೊತ್ತಿಗೆ. ಇದು ನಿನ್ನೆ ದಾಖಲೆ ನಾನು ಹೇಳ್ತಾ ಇರೋದು. ನೂರ ಎಪ್ಪತ್ತೇಳು ಪಾಯಿಂಟ್ ಇಪ್ಪತ್ತೈದು ಟಿ ಎಮ್ ಸಿಗೆ ನೂರ ಐವತ್ತು ಟಿ ಎಮ್ ಸಿ ನೀರನ್ನು ನಾವು ಇವತ್ತಾಲೆ ಬಿಟ್ಟಿದ್ದೇವೆ. ಸೊ ನಮಗೆ ಮಾಹಿತಿ ಇದೆ, ಮೆಟ್ಟೂರಿಂದಲ್ಲಿಗಿಂದ ಈಗ ಸಮುದ್ರಕ್ಕೂ ಹೋಗಿದೆ ಅನ್ನೋದು ನಮಗೆ ಒಂದು ಮಾಹಿತಿ ಇದೆ. ಅದನ್ನೆಲ್ಲ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ. ಸೊ ಇವತ್ತು ಏನು ಸರ್ಕಾರ ನಾವು ಭಾಳ ಕಂಡೀಷನ್ಗಳಾಗ್ತಿದ್ದೋ ಈಗೆಲ್ಲ ಫಸ್ಟು ಎಲ್ಲ ನಮ್ಮ ಅಧಿಕಾರಿಗಳಿಗೆ ಹೇಳಿದ್ದೇನೆ, ಎಲ್ಲೆಲ್ಲಿ ಕೆರೆಗಳನ್ನು ತುಂಬಿಸೋಕೆ ಸಾಧ್ಯನೋ ಎಲ್ಲ ತುಂಬಿಸ್ಬೇಕು ಅಂತ ಹೇಳಿದ್ದೇನೆ. ನಮ್ಮ ರೈತರುಗಳಿಗೆ ಎಲ್ಲ ಕಡೆನೂ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀನಿ. ಆ ಕೆರೆಗಳ ತುಂಬಿಸ್ಲಿಕ್ಕೆ ಏನೇನು ಅಡಚಣೆ ಇದೆ ಅದನ್ನೆಲ್ಲ ಕೂಡ ಸೆಟ್ರೈಟ್ ಮಾಡಬೇಕು ಅಂತ ಹೇಳಿದ್ದೇನೆ. ಅಂತರ್ಜಲವನ್ನು ಹೆಚ್ಚಿಕೊಳ್ಳಿ, ಕೆರೆಗಳನ್ನು ತುಂಬಿಸ್ಬೇಕು ಅಂತ ಹೇಳಿದ್ದೇನೆ. ಆ ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಇನ್ನೊಂದು ಇಪ್ಪತ್ತೇಳು ಇಪ್ಪತ್ತೆಂಟು ಟಿ ಎಮ್ ಸಿ ಕೊಡಬೇಕಾಗ್ತದೆ. ಬಹುಶಃ ಈ ವರ್ಷ ಅವ್ರಿಗೆ ಏನು
ಸೆಟ್ರೆ.
ಏನೇನು ಸೊ ಅದನ್ನು ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ನೀರನ್ನು ಬಹುಶಃ ಈ ವರ್ಷ ಅವ್ರಿಗೆ ನಾವು ಸ್ಯಾಟಿಸ್ಫೈ ಮಾಡ್ತೀವಿ. ನಮ್ಮ ರೈತರು ಕೂಡ ಅವರು ಕೂಡ ಹಂಗಂತ ತುಂಬಿತು ಅಂದ ತಕ್ಷಣ ಏಕದಮ್ ಜಂಪ್ ಆಗಿ ಹೋಗ್ಬಿಡಿ. ಪ್ಲ್ಯಾಂಡಾಗಿ ನಮ್ಮ ಅಗ್ರಿಕಲ್ಚರು, ಹಾರ್ಟಿಕಲ್ಚರು, ನಮ್ಮ ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್ ನಿಮಗೇನು ಹೇಳ್ತದೆ ಅದರ ಮೇಲೆ ನೀವು ತಮ್ಮ ಬದುಕನ್ನು ಕಟ್ಕೊಳ್ಳಿ ಅಂತ ಅನ್ನೋದನ್ನ ರೈತರು ಕೂಡ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದೇವೆ.
ಸರ್, ಸಮುದ್ರದಕ್ಕೆ ವ್ಯರ್ಥವಾಗುವ ನೀರನ್ನ ನಾವು ಮೇಕೆದಾಟು ಪ್ರಾಜೆಕ್ಟ್ ಮಾಡಿದ್ರೆ ತಡೆಗಟ್ಟಬಹುದು ಅಂತ ತಾವು ಮೊನ್ನೆ ಹೇಳಿದ್ರಿ. ಅದಕ್ಕೆ ಕುಮಾರಸ್ವಾಮಿ ಅವರು ಉತ್ತರ ಕೊಟ್ಟಿದ್ದಾರೆ. ಆ, ತಮಿಳುನಾಡನ್ನು ಒಪ್ಪಿಸಿದ್ರೆ ನಾನು ಕೂಡಲೇ ಅನುಮತಿ ಕೊಡಿಸ್ತೀನಿ ಕೇಂದ್ರದಿಂದ.
ಈಗ ದೊಡ್ಡವ್ರ ಸುದ್ದಿ ಬೇಡ, ಅವ್ರು ಯಾವ ಅನುಮತಿ ಕೊಡಿಸೋ ಅಂಥ ಅವಶ್ಯಕತೆ ಇಲ್ಲ.
ತಮಿಳ್ನಾಡು ಬಿಟ್ಟರೆ ಇವ್ರು ಕೊಡಕ್ಕೆ ಇವರೇ ಬೇಕಾ?
ಕಾನೂನಿದೆ, ಕಾನೂನು ಹೋರಾಟ ಮಾಡ್ತೀವಿ. ಬುಡುಬುಡಿಕೆ ಮಾತು ಅವಶ್ಯಕತೆ ಇಲ್ಲ. ಯೂ ಟರ್ನ್ ಮಾತುಗಳನ್ನೆಲ್ಲ ನೋಡಿದ್ದೀನಿ. ಐದೇ ನಿಮಿಷದಲ್ಲಿ ಕೊಡಿಸ್ತೀನಿ ಅಂತ ಹೇಳಿದ ಮಾತು ಕೂಡ ನಿಮ್ಮ ಮಂಡ್ಯದಲ್ಲೇ ಡಿಸ್ಪ್ಲೇ ಮಾಡಿದ್ದೀನಿ. ಅದಾದಮೇಲೆ ಯಾರು ಮೂರ್ಖನ ಇದು ಕೇಳೋರು ಅನ್ನೋದು ಕೂಡ ನಿಮ್ಮ ನೀವೇ ಅದನ್ನೆಲ್ಲ ಮಾಧ್ಯಮದವರು ಈ ರಾಜ್ಯಕ್ಕೆ ಹೇಳಿದ್ದೀರಿ. ಕಾನೂನು ನಮಗೆ ರಕ್ಷಣೆ ಕೊಡ್ತದೆ. ನಾವು ಸೆಂಟ್ರಲ್ ಗೌರ್ಮೆಂಟು ಒಂದು ಅಥಾರಿಟಿ ಇದೆ. ನಾನು ಹೋಗಿ ಪ್ರೈಮ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೀನಿ, ಇರಿಗೇಷನ್ ಮಿನಿಸ್ಟರ್ ರಿಕ್ವೆಸ್ಟ್ ಮಾಡಿದ್ದೀನಿ. ಯಾವತ್ತೂ ಅವ್ರೇನು ರೈತರ ಪರವಾಗಿ ಏನಿಲ್ಲ, ಬರೀ ಖಾಲಿ ಮಾತಾಡ್ತಾ ಇದ್ದಾರೆ. ಯಾವುದು ರೈತರ ಪರವಾಗಿ ನಿಂತ್ಕೊಂಡಂಥದ್ದು ಒಂದು ಘಟನೆಯೂ ಕೂಡ ಇಲ್ಲ.
ಕರ್ನಾಟಕ ಪರನೂ ಇಲ್ಲ, ರೈತರ ಪರನೂ ಇಲ್ಲ.
ಅವ್ರ ಬದುಕಿನಲ್ಲೇ ಒಂದು ರೈತರ ಪರವಾಗಿ ಪಂಚಾಯಿ ಹೊಸ್ದಾಗಿ ಕಟ್ಟಿದ್ದು ಬಿಟ್ಟರೆ ಇನ್ಯಾವ ರೈತರ ಪರವಾಗಿ ನಿಂತಿದ್ದು ಒಂದು ದಾಖಲೆ ಕೂಡ ಇಲ್ಲ. ಈಗ ಸದ್ಯಕ್ಕೇನೋ ಒಂದು ಹತ್ತು ಸಾವಿರ ಜನ ಫ್ಯಾಕ್ಟ್ರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅದು ಫ್ಯಾಕ್ಟ್ರಿ ಮಾಡಲಿ, ನಮ್ರತೆಯಿಂದ ಅವ್ರಿಗೆ ನಾನು ಅಭಿನಂದಿಸಿ ಅವ್ರಿಗೆಲ್ಲ ಥರದ ಸಹಕಾರ ಕೊಡ್ತೀವಿ. ಮೇಕೆದಾಟು ಪಾದಯಾತ್ರೆ ಮಾಡಿದಾಗೂ ಇಲ್ಲ, ಇನ್ಯಾವ ರಾಜ್ಯದಲ್ಲಿ ಯೋಜನೆ ಮಾಡಿದಾಗ ಕೂಡ ರೈತರ ಪರವಾಗಿ ಯಾರು ಕೂಡ ನಿಂತ್ಕೊಂಡಿಲ್ಲ. ಏನಾದ್ರು ನಿಮ್ಗೇನಾದ್ರು ನಡೆದಿದ್ದು ಏನಾದ್ರು ದಾಖಲೆ ಇದ್ದರೆ ದಯವಿಟ್ಟು ತಾವು ಬಿಡುಗಡೆ ಮಾಡಿ, ತಾವು ಮಾಧ್ಯಮದವರು. ಅವ್ರ ರೈತರ ಪರವಾಗಿ ಯಾವ್ದಾದ್ರು ಒಂದು ಅವರ ಕಾಲದಲ್ಲಿ, ಅವರ ಅಧಿಕಾರ ಕಾಲದ ಕಾಲದಲ್ಲಿ ಯಾವ್ದಾದ್ರು ರೈತರ ಪರವಾಗಿ ಒಂದು ಒಂದು ಸೊ ಅದರಿಂದ ನಮಗೆ ಶಕ್ತಿ ಇದೆ. ಕರ್ನಾಟಕ ರಾಜ್ಯಕ್ಕೆ ಕಾನೂನು ಚೌಕಟ್ಟಿದೆ, ಕೇಂದ್ರ ಸರ್ಕಾರಕ್ಕೆ ಒಪ್ಪಿಸ್ತೀವಿ. ನಾನು ಆಲೇ ಇರಿಗೇಷನ್ ಮಿನಿಸ್ಟರ್ಗೂ ಮಾ ರಿಕ್ವೆಸ್ಟ್ ಮಾಡಿದ್ದೀನಿ, ಒಂದು ಮೀಟಿಂಗ್ ಕರೀರಿ ಅಂತ ರಿಕ್ವೆಸ್ಟ್ ಮಾಡಿದ್ದೀನಿ. ತಮಿಳ್ನಾಡವ್ರಿಗೆ ನಮಗೆ ಅವ್ರು ಕರೀತಾರೋ ಬಿಡ್ತಾರೋ ನೋಡೋಣ, ನ್ಯಾಯಾಲಯ ಇದೆ. ಈ ನೀರು ಎಕ್ಸಸ್ ನೀರು ಯಾವ ರೀತಿ ತಮಿಳಕ್ಕೆ ಇದಕ್ಕೆ ಸಮುದ್ರಕ್ಕೆ ಹೋಗ್ತಾ ಇದೆ. ಇವತ್ತು ನಾವು ನಮ್ಮ ಲೆಕ್ಕ ಪ್ರಕಾರ ಆಲ್ಮೋಸ್ಟ್ ಎಕ್ಸಸ್ ರಿಲೀಸು ಎಪ್ಪತ್ ಎಪ್ಪತ್ತೊಂದು ಟಿ ಎಮ್ ಸಿ ಸಮುದ್ರಕ್ಕೆ ಹೋಗಿದೆ. ನಮ್ಮ ಮೇಕೆದಾಟು ಅಣೆಕಟ್ಟೆ ಇರೋದು ಬರೀ ಅರವತ್ತಾರು ಟಿ ಎಮ್ ಸಿಗೆ. ಎಪ್ಪತ್ತೊಂದು ಪಾಯಿಂಟ್ ಎಂಟು ಈಗ ಸಮುದ್ರಕ್ಕೆ ಹೋಗಿದೆ ಅಂತ ನಮ್ಮ ಹತ್ರ ದಾಖಲೆ ಇದೆ. ಇಷ್ಟಕ್ಕೆ ನಮ್ಮ ಪರ್ಮಿಷನ್ ಕೊಡಿ ಅಂತ ನಾವು ಕೇಳ್ತಾ ಇದೀವಿ ಅಷ್ಟೇ, ಬೇರೆನೇನಿಲ್ಲ. ಆಮೇಲೆ ಗಂಗಾ ಆರತಿ ಥರ ಇದು ಕಾವೇರಿ ಆರತಿ ಅಂತ ಏನು ಒಂದು ಕಮಿಟಿ ಫಾರ್ಮೇಷನ್ ಮಾಡಿದ್ದೀನಿ ಲಾಸ್ಟ್ ಟೈಮ್ ಬಂದು ಹೋದ ಪ್ರಕಾರ. ನೆಕ್ಸ್ಟು ಈಗ ನಮ್ಮ ಮಂತ್ರಿಗಳು ಎಲ್ಲ ಅಲ್ಲೇ ಕೆಲವು ಇವ್ರನ್ನೆಲ್ಲ ಧಾರ್ಮಿಕ ದತ್ತಿ, ಟೂರಿಸಮ್ ಅವರು, ನಮ್ಮ ಸಿ ಎನ್ ಎಲ್ ಅವರು, ಅವರೆಲ್ಲ ಸೇರಿ ಒಂದು ಟೂರ್ ಮಾಡ್ಕೊಂಡು ಬರ್ತಾರೆ. ಟೂರ್ ಮಾಡಿ ಒಂದು ಪ್ರಪೋಸಲ್ ಪ್ರಾಜೆಕ್ಟ್ ರೆಡಿ ಮಾಡ್ಕೊಂಡು ಬರ್ತಾರೆ. ನಾನು ಇಲ್ಲೇನು ನಮ್ಮ ಅಪ್ಗ್ರೇಡೇಷನ್ ಮಾಡ್ತಾಯಿದ್ದೀವಿ ಬೃಂದಾವನ್ ಪಾರ್ಕ್ಗೆ, ಅವ್ರಿಗೂ ಹೇಳಿದ್ದೇನೆ, ಇದೊಂದು ನಿಮ್ಮ ಅಮ್ಯೂಸ್ಮೆಂಟ್ ಆ್ಯಕ್ಟಿವಿಟೀಸು ಪಾರ್ಕ್ ಇದರಲ್ಲೇ ಇದು ಕೂಡ ಒಳಗಡೆ ನೀವು ಜಾಗಕ್ಕೆ ಅವ್ರಿಗೆ ಸರಿಯಾದ ರೀತಿಯಲ್ಲಿ ಜಾಗ ಒದಗಿಸ್ಕೊಡ್ಬೇಕು ಅಂತ ನಾನು ಕೆಲವು ಸೈಟ್ನೆಲ್ಲ ನಾನು ನೋಡಿದ್ದೇನೆ. ನೋಡ್ಬಿಟ್ಟು ನನಗಿರುವಂಥ ಒಂದು ವ್ಯಾಪಕವಾದಂಥ ಅನುಭವದ ಮೇಲೆ ಅವ್ರಿಗೆ ಕೆಲವು ಜಾಗಗಳನ್ನ ಸಜೆಸ್ಟ್ ಮಾಡಿದ್ದೇನೆ. ಯಾವಾಗಲೂ ನೀರು ಎಲ್ಲಿರ್ತದೆ, ಅಲ್ಲಿ ಗಂಗಾ ಆರತಿ ಹೆಂಗೆ ಮಾಡಬೇಕು ಆ ಮಾಡ್ತಾರೆ, ಆ ರೀತಿ ಕಾವೇರಿ ಆರತಿನ ಮಾಡಲಿಕ್ಕೆ ಹೇಳಿದ್ದೇನೆ.
ಯಾವಾಗ ಆಗುತ್ತೆ? ಈ ವರ್ಷನೇ ಬರುತ್ತೆ, ನೆಕ್ಸ್ಟ್ ವರ್ಷಕ್ಕೆ ಪ್ಲಾನ್ ಸರ್?
ಏನು ಒಂದೇ ದಿನಕ್ಕೆ ಆಗ್ತದಾ? ಮಕ್ಕಳು ಹುಟ್ಟಬೇಕಾದ್ರೆ ಒಂದು ವರ್ಷ ಬೇಕು, ಒಂಬತ್ತು ತಿಂಗಳು.
ಸರ್, ಸ್ಥಳಗಳು ಎಷ್ಟು ನಿಗದಿ ಮಾಡಿದ್ದೀರಿ ಸರ್? ಈಗ ಆಯ್ಕೆ ಎಷ್ಟಾಗಿದೆ ಗಂಗಾ?
ಅಮ್ಯೂಸ್ಮೆಂಟ್ ಪಾರ್ಕ್ ಅಮ್ಯೂಸ್ಮೆಂಟ್ ಪಾರ್ಕ್ ಏನೆಲ್ಲ ಪರಿಕಲ್ಪನೆ?
ಈಗ ನೆಕ್ಸ್ಟ್ ಈಗ ಎಷ್ಟು ಜಾಗ ಇದೆ ಅಷ್ಟು ಜಾಗದಲ್ಲಿ ಈಗ ಶುರು ಮಾಡ್ತೀವಿ. ಇನ್ನೊಂದು ಮೇಜರ್ ಡಿಸಿಷನ್ ಇವತ್ತು ತಮ್ಗೆ ನಾನು ಅನೌನ್ಸ್ ಮಾಡ್ತಾ ಇರೋದು, ಒಂದು ಎರಡು ಮೂರು ಪಂಚಾಯತಿ ಸೇರಿ ಇದಕ್ಕೊಂದು ಪ್ಲಾನಿಂಗ್ ಏರಿಯಾ ಮಾಡ್ತೀವಿ, ಎಫ್ ಎಸ್ ಆರ್ ಗ್ರೋತ್ ಆಗಬಾರ್ದು ಅಂತ. ಏಕೆಂದರೆ ಮುಂದಕ್ಕೆ ಭಾಳ ದೊಡ್ಡ ದೊಡ್ಡ ಟ್ರಾಫಿಕ್ ಎಲ್ಲ ಬರ್ಬೋದು. ಈ ಜಾಗದಲ್ಲೆಲ್ಲ ಹತ್ತಾರು ಸಾವಿರ ಜನಕ್ಕೆ ಉದ್ಯೋಗ ಎಲ್ಲ, ಖಾಸಗಿ ಉದ್ಯೋಗಗಳೆಲ್ಲ ಸಿಗ್ತದೆ. ಆ ದೃಷ್ಟಿಯಿಂದ ರೋಡ್ಗಳನ್ನೆಲ್ಲ ವೈಡ್ನಿಂಗ್ ಮಾಡಬೇಕಾಗ್ತದೆ. ಕೆಲವೆಲ್ಲ ಫೋರ್ ವೇ ಲೈನು ರೋಡ್ ಮಾಡಬೇಕಾಗ್ತದೆ. ಎಂಟ್ರಿ ಮೈಸೂರಿಂದ ಇಲ್ಲಿಗೆ ಬರೋಕ್ಕೆ, ಬೆಂಗಳೂರಿಂದ ಇಲ್ಲಿಗೆ ಬರೋಕ್ಕೆ, ಹೊರಗಡೆ ಹೋಗೋಕ್ಕೆ ಎಲ್ಲ. ಸೊ ಅದಕ್ಕೆಲ್ಲ ನೀರಿನ ವ್ಯವಸ್ಥೆ, ಡ್ರೈನೇಜ್ ವ್ಯವಸ್ಥೆ, ಯಾವುದು ಡ್ರೈನ್ ಅಪ್ಪಿ ತಪ್ಪಿ ಡ್ರೈನ್ಗಳನ್ನೆಲ್ಲ ಸಮುದ್ರಕ್ಕೆ ನಮ್ಮ ಕೆ ಆರ್ ಎಸ್ ಡ್ಯಾಮ್ಗೆ ಬಿಡಬಾರ್ದು, ಚಾನಲ್ಗೂ ಬಿಡಬಾರ್ದು, ಇವೆಲ್ಲ ಇದೆ. ಸ್ಯಾನಿಟೇಷನ್ ವಿಚಾರದಲ್ಲಿ ಇವೆಲ್ಲ ಕೂಡ ಇದೆ. ಮುಂದಕ್ಕೆ ಒಂದು ಏರಿಯಾನ ಫಿಕ್ಸ್ ಮಾಡಿ ಯಾರೇ ಆಗಲಿ ಡೆವಲಪ್ಮೆಂಟ್ ಮಾಡಬೇಕಾದ್ರೆ ಒಂದು ಪ್ಲ್ಯಾನ್ಡ್ ಆಗಿ ಮಾಡಬೇಕು. ಸುಮ್ಮನೆ ಒಂದು ಈ ಗುಡಿಸಲುಗಳ ಥರ ಸಣ್ಣ ಸಣ್ಣದು ಒಂದು ಇದನ್ನು ಮಾಡಿಕೊಂಡು ಶೆಡ್ಗಳು ಹಾಕ್ಕೊಂಡು ಮಾಡಬಾರ್ದು ಅಂತೇಳಿ ಇಂಟರ್ನ್ಯಾಷನಲ್ ಟೂರಿಸ್ಟ್ ಅಟ್ರಾಕ್ಟ್ ಮಾಡೋಕ್ಕೆ ಒಂದು ವಿಚಾರ ತಮಗೆಲ್ಲ ಗಮನಕ್ಕಿರಲಿ. ಬೆಂಗಳೂರಲ್ಲಿ ಬೆಂಗಳೂರಿಗೆ ಯಾವುದೇ ಒಂದು ಜಾಗ ಟೂರಿಸಂ ಪ್ಲೇಸ್ ಅಂದ್ಕೊಳ್ಬೇಕು ಅಂತಂದರೆ ಒಂದು ಪ್ರಕೃತಿ, ಒಂದು ನೀರು. ಈಗ ನಮ್ಮ ರೋಡ್ಸ್ ಎಲ್ಲ ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಿರೋದ್ರಿಂದ ಒಂದೂವರೆ ಗಂಟೆಗೆ ನಾವು ಬೆಂಗಳೂರಿಂದ ಇಲ್ಲಿಗೆ ಬರಬೇಕು. ಇದು ಮತ್ತು ನಮ್ಮ ಪ ಪಕ್ಷಿಧಾಮ ಅದೆಲ್ಲ ಒಂದು ಏರಿಯಾ ನಾವು ಒಳಗೊಟ್ಟಂಗೆ ಅದು ಕೂಡ ಕೆಲವು ಆ್ಯಕ್ಟಿವಿಟೀಸ್ಗೆ ಸ್ವಲ್ಪ ಬಾರಿದೆ. ಆ ದೃಷ್ಟಿಯಿಂದ ನಾವೆಲ್ಲ ಲೆಕ್ಕಾಚಾರ ಹಾಕಿ ಒಂದು ಈ ಒಂದು ಮೂರು ಪಂಚಾಯತಿನೂ ಸೇರಿಸಿ ನಮ್ಮ ಲೋಕಲ್ ಎಮ್ ಎಲ್ ಎಸ್ನು ವಿಶ್ವಾಸಕ್ಕೆ ತೆಗೆದುಕೊಳ್ತೀವಿ. ಮಾಡಿ ಅದನ್ನು ನಾವು ಅವ್ರಿಗೆ ಒಂದು ಕಂಟ್ರೋಲ್ಡ್ ಪ್ಲಾನಿಂಗ್ ಅಥಾರಿಟಿ ಮಾಡ್ತೀವಿ. ಹೆಪಸಾರ್ಡ್ ಗ್ರೋತ್ ಆಗಬಾರ್ದು.